ದ್ವಿತೀಯ ಪಿಯುಸಿಯ ವಿದ್ಯಾರ್ಥಿಗಳೇ, ದ್ವಿತೀಯ ಪಿಯುಸಿಯ ಕನ್ನಡ ಭಾಷಾ ಪ್ರಶ್ನೆಕೋಶ ಬೋರ್ಡ್ನವರು 2024-25ನೇ ಸಾಲಿನ ಪರೀಕ್ಷೆಗೆ ಬಹು ಆಯ್ಕೆ ಪ್ರಶ್ನೆಗಳನ್ನು ನೀಡಲಾಗಿದೆ. ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವಲು ಎನ್ನುವಂಥ ಮೂರನೇ ಪದ್ಯ, ಇದನ್ನು ರಚಿಸಿದವರು ಕುಮಾರವ್ಯಾಸ. ಬಹು ಆಯ್ಕೆ ಪ್ರಶ್ನೆಗಳು ಒಂದು ಅಂಕದ ಪ್ರಶ್ನೆಗಳು. ತಾನು ಹೆಣ್ಣಾಗಿ ಹುಟ್ಟಿದ್ದು ಹೀಗಾಯ್ತೆಂದು ದ್ರೌಪದಿ ದುಃಖಿಸುತ್ತಾಳೆ. ಘೋರ ಪಾತಕ ಅಂತ ದುಃಖಿಸ್ತಾಳೆ. ಧರ್ಮರಾಯನಿಗೆ ಇವುಗಳ ಗರ ಬಡದಿದೆ. ಯಾವುದರ ಗರ ಬಡದಿದೆ ಧರ್ಮರಾಯನಿಗೆ? ಧರ್ಮ ಕ್ಷಮೆಯ ಗ್ರಹ ಬಡದಿದೆ. ಅಣ್ಣನ ಆಜ್ಞೆಯಲ್ಲಿ ಈತ ಭ್ರಮಿತನಾಗಿದ್ದಾನೆ ಅರ್ಜುನ. ಇವಳನ್ನು ಪಾಂಚಾಲನಂದನೆ ಎಂದಿದ್ದಾನೆ ಕವಿ. ದ್ರೌಪದಿಯನ್ನ ಪಾಂಚಾಲನಂದನೆ ಅಂತ ಕರೆದಿದ್ದಾನೆ. ನಂತರದಲ್ಲಿ ನಾಲ್ಕನೇ ಪ್ರಶ್ನೆ, ಇವಳನ್ನು ಪಾಂಚಾಲನಂದಿ ಎಂದಿದ್ದಾನೆ ಕವಿ ಅಂದರೆ ದ್ರೌಪದಿಯನ್ನ. ರಾಜಸಭೆಯೊಳಗೆ ದ್ರೌಪದಿಯನ್ನು ಕಾಲಿನಿಂದ ಒದ್ದು ಅವಮಾನಿಸಿದವನು ಯಾರು? ಯಾರು ಅಂತಂದಾಗ ರಾಜಸಭೆಯೊಳಗೆ ದ್ರೌಪದಿಯನ್ನು ಕಾಲಿನಿಂದ ಒದ್ದು ಅವಮಾನಿಸಿದವನು ಯಾರಂದ್ರೆ ಕೀಚಕ. ಇವನನ್ನು ಯಮಲೋಕಕ್ಕೆ ಕಳಿಸೆಂದು ದ್ರೌಪದಿ ಭೀಮನಿಗೆ ಹೇಳುತ್ತಾಳೆ. ಕೀಚಕನನ್ನು ಯಮಲೋಕಕ್ಕೆ ಕಳಿಸೆಂದು ದ್ರೌಪದಿ ಭೀಮನಿಗೆ ಹೇಳುತ್ತಾಳೆ. ಗಂಡರೋ ನೀವು ಭಂಡರೋ ಎಂದವರಾರು? ದ್ರೌಪದಿ ಅಂತಾಳ್ರಿ ಈ ಮಾತನ್ನ. ಹೆಣ್ಣು ಹರಿವ ಕೊಸಗುವೆ ತಮ್ಮಣ್ಣನ ಆಜ್ಞೆಯ ಮೀರಿ ಕುಂತಿಯ ಚಿಣ್ಣ ಬದುಕಿದನು ಎಂಬಲ್ಲಿ ಕುಂತಿಯ ಚಿಣ್ಣ ಇವನು ಯಾರು ಅಂದಾಗ ಭೀಮ. ಇನ್ನು ಹುಟ್ಟದೇ ಇರಲಿ ನಾರಿಯರನ್ನವಲು ಎಂದವರು ದ್ರೌಪದಿ. ಮಂದೆಗೆಳಸಿದ ಪಾಪಿ ಎಂದು ದ್ರೌಪದಿ ಯಾರನ್ನು ಕುರಿತು ಚಿಂತಿಸಿದ್ದಾಳೆ? ದುಶ್ಯಾಸನನ್ನ ಕುರಿತು ಚಿಂತಿಸಿದ್ದಾಳೆ. ದ್ರೌಪದಿ ಭೀಮನನ್ನ ಕುರಿತು ತನಗೆ ಎಷ್ಟು ಬಾರಿ ಅವಮಾನವಾಗಿದೆ ಎಂದು ಹೇಳಿದ್ದಾಳೆ? 3 ಬಾರಿ ಅವಮಾನವಾಗಿದೆ ಅಂತ ತಿಳಿಸ್ತಾಳೆ. ತೋಳ ಹೊರೆ ನಿಮಗೇಕೆ ಭೂಮಿಪಾಲ ವಂಶದೊಳು ಉದಯಿಸಲೇತಕೆ ಎಂಬ ದ್ರೌಪದಿಯ ಮಾತು ಇವರನ್ನು ಕುರಿತಾದದ್ದು. ಮಗಧಾದಿಗಳು, ಯಾದವರು, ಕೌರವರು, ಪಾಂಡವರು, ಪಾಂಡವರನ್ನ ಕುರಿತು ಅಂತಾಳ್ರೇಕಿ. ಮನದೊಳಗೆ ಹಗೆಗಳನ್ನು ಹಿಂಡಿದವರು ಯಾರು? ಮನದೊಳಗೆ ಹಗೆಗಳನ್ನು ಹಿಂಡಿದವನು ಭೀಮ. ಭೀಮ ಸಿಟ್ಟಿನಿಂದ ಈ ವಂಶದ ಹೆಸರನ್ನೇ ಅಳಿಸಿಬಿಡುವೆನು ಎನ್ನುತ್ತಾನೆ. ವಿರಾಟ ವಂಶವನ್ನೇ ಅಳಿಸಿಬಿಡುವೆನು ಎನ್ನುತ್ತಾನೆ. 15ನೇ ಪ್ರಶ್ನೆ ನೋಡಿ. ಭೀಮ ತಪ್ಪು ಮಾಡಿದನು ಎಂದೇನಾದರೂ ದೇವತೆಗಳು ದೂರಿದರೆ ಅವರಿಗೆ ಏನು ಮಾಡುವೆ ಎಂದು ಹೇಳುತ್ತಾನೆ. ಭೀಮ ಏನಂತಾನಂದರೆ, ತಪ್ಪು ಮಾಡಿದನಂತೆ ಎಂದೇನಾದರೂ ದೇವತೆಗಳು ದೂರಿದ್ರೆ ಅವರ ಮೂತಿಯನ್ನು ಪರ್ವತಕ್ಕೆ ತಿಕ್ಕುವೆನು ಅಂತ ಹೇಳ್ತಾನ್ರಿ.
ವಲ್ಲಭೆ ಬರವೇನು ಮುಖದಲ್ಲಿ ತಲ್ಲಣವೇ ತಲೆದೂರುತ್ತಿದೆ, ತಳವಿಲ್ಲದ ಉರುಳೇಕೆ ಬಂದೆ ಲತಾಂಗಿ ಹೇಳೆಂದ. ಈ ಪದ್ಯ ಭಾಗದಲ್ಲಿ ಹೀಗೆಂದು ದ್ರೌಪದಿಯನ್ನು ಪ್ರಶ್ನಿಸಿದವರು ಯಾರು? ಯಾರು ಪ್ರಶ್ನಿಸ್ತಾರಂತಂದರೆ ಇರುಳಲ್ಲಿ ಬಂದಂಥ ದ್ರೌಪದಿಯನ್ನು ಪ್ರಶ್ನಿಸಿದವರು ಯಾರು ಅಂದಾಗ ಭೀಮ. ಕಲಹಕಾದೊಡೆ ನಾವು ರಮಿಸುವ ಉಳಿದವರು ಬಳಿಕೇನು ಗಾದೆಯ ಬಳಕೆ ಕೆಲವರು ಗಳಿಸಿದೊಡೆ ಕೆಲರುಂಡು ಜಾರುವರು. ಈ ಪದ್ಯಭಾಗದಲ್ಲಿ ಭೀಮನು ದ್ರೌಪದಿಯನ್ನು ಕುರಿತು ತನ್ನ ಕಾರ್ಯದ ಬಗ್ಗೆ ಏನೆಂದು ತಿಳಿಸಿದ್ದಾನೆ ಅಂತಂದರೆ ಈ ಪ್ರಶ್ನೆಗೆ ಉತ್ತರ ಯುದ್ಧ ಜಗಳಕ್ಕೆ ಮಾತ್ರ ನಾನು ಅನ್ನುವಂಥ ಮಾತನ್ನು ಆಡ್ತಾನೆ ಯಾರು ಅಂತಂದರೆ ಭೀಮ. ಮಂದೆಗೆಳಸಿದ ಪಾಪಿ ಕೌರವನಂದು ಮುಂದಲೆ ವಿಡಿದು ಸೈಂಧವ ಬಂದು ಬಳಿಕಾರಣ್ಯವಾಸದೊಳೆ ಎಳೆದೊಯ್ದು. ಅರಣ್ಯವಾಸದಲ್ಲಿದ್ದಾಗ ದ್ರೌಪದಿನ ಎಳೆದೊಯ್ದವನು ಯಾರೀ? ನೋಡ್ರಿ, ಮಂದಿದಾಗ ಎಳೆದವನು ದುಶ್ಯಾಸನ, ಅರಣ್ಯದಲ್ಲಿ ಎಳೆದವನು ಸೈಂಧವ, ರಾಜ್ಯಸಭೆಯಲ್ಲಿ ಅವಮಾನ ಮಾಡಿದವನು ಕೀಚಕ. ಅಂತಂದರೆ ಇಲ್ಲಿ ಏನಾಗ್ತದೆ ಉತ್ತರ? ಅರಣ್ಯದಾಗ ಅಂತಂದರೆ ಸೈಂಧವ ಏನು ಮಾಡ್ತಾನೆ ಅಂತಂದರೆ ಅವಮಾನ ಮಾಡ್ತಾನೆ, ದ್ರೌಪದಿನ ಎಳೆದೊಯ್ತಾನೆ. ಯಮಸುತಂಗರುಹುವೆನೆ ಧರ್ಮ ಕ್ಷಮೆಯ ಗರ ಹೊಡೆದಿಹುದು, ಪಾರ್ಥನು ಮಮತೆಯುಳ್ಳನೆಂಬೆನೆ ತಮ್ಮಣ್ಣನಾಜ್ಞೆಯಲ್ಲಿ ಭ್ರಮಿತನಾಗಿಹನು. ಇಲ್ಲಿ ದ್ರೌಪದಿ ಧರ್ಮರಾಯನನ್ನ ಕುರಿತು ಹೇಳಿರುವುದು ಆತ ಧರ್ಮಪಾಲನಿರತ, ತನ್ನ ಮೇಲೆ ಮಮತೆ ಇರುವವ, ಧರ್ಮ ಮತ್ತು ಕ್ಷಮೆಗಳ ಗರ ಬಡದಿದೆ, ಈ ಭೀಮನ ಮೇಲೆ ಪ್ರೀತಿಯುಳ್ಳವ. ಇಲ್ಲಿ ಉತ್ತರ ಯಾವುದಾಗ್ತದಂತಂದರೆ ಧರ್ಮ ಮತ್ತು ಕ್ಷಮೆಗಳ ಗರ ಬಡದಿದೆ ಅಂತ ಅರ್ಥ ಆಗ್ತದ್ರಿ. ಅರಸಿ ಬಿಡು ಬಿಡು ಖಾತಿಯನು ವಿಸ್ತರಿಸಲೇ ಕೆಮ್ಮಣ್ಣನಾಜ್ಞೆಯ ಗೇರಿಯ ದಾಂಟಿದೆ ದಾಂಟಿದೇನು ಹೋಗೆಂದನಾ ಭೀಮ. ಈ ಪದ್ಯ ಭಾಗದಲ್ಲಿ ಭೀಮನ ಮಾತಿನ ಅರ್ಥ ಏನಂತಂದರೆ ಇಲ್ಲಿ ಪ್ರತೀಕಾರದ ಪ್ರತಿಜ್ಞೆ ಅಂತ ಆಗ್ತದ್ರಿ. ಪ್ರತೀಕಾರದ ಪ್ರತಿಜ್ಞೆ. ರಮಣ ರಿವರಿ ನಾಯ ಕೊಲ್ಲ ಲಕ್ಷಮರು ನಿಸ್ಸಂದೇಹವೆಂದಳು ತನ್ನ ಮನದೊಳಗೆ. ಈ ಸಾಲುಗಳಲ್ಲಿ ನಾಯ ಯಾರನ್ನ ಸಂಕೇತಿಸುತ್ತೆ? ನಾಯ ಅಂದಾಗ ಇಲ್ಲಿ ಕೀಚಕನನ್ನ ಸಂಕೇತಿಸುತ್ತದೆ. 27ನೇ ಪ್ರಶ್ನೆ, ಇನ್ನು ಹುಟ್ಟದೆ ಇರಲಿ ನಾರಿಯರೆನ್ನವಲು ಉಳಿದರಿಬ್ಬರು ರಮಣ ರಿವರಿ ನಾಯ ಕೊಲ್ಲ ಲಕ್ಷಮರು. ಈ ಸಾಲುಗಳಲ್ಲಿ ದ್ರೌಪದಿ ಹೇಳಿದ ಅಕ್ಷಮರು ಯಾರು ಅಂದಾಗ ನಕುಲ ಮತ್ತು ಸಹದೇವ. 23ರ ಪ್ರಶ್ನೆ, ಎಲ್ಲರೊಳು ಕಲಿಭೀಮನೆ ಮಿಡುಕುಳ್ಳ ಗಂಡನು ಹಾನಿ ಹರಬಕ್ಕೆ ನಿಲ್ಲದಂಗೈಸುವನು ಕಡುಹಿಯಾಳಿ ಉಳ್ಳವನು. ಈ ಪದ್ಯದ ಸಾಲಿನಲ್ಲಿ ದ್ರೌಪದಿಯು ಭೀಮನನ್ನ ಕುರಿತು ಏನೆಂದು ಚಿಂತಿಸುತ್ತಾಳೆ? ನೋಡ್ರಿ, ಎಲ್ಲರೊಳು ಕಲಿಭೀಮನಿ ಮಿಡುಕುಳ್ಳ ಗಂಡನು ಹಾನಿ ಹರಬಕ್ಕೆ ನಿಲ್ಲದಂಗೈಸುವನು ಕಡುಹಿಯಾಳಿ ಉಳ್ಳವನು. ಈ ಪದ್ಯದ ಸಾಲಿನಲ್ಲಿ ದ್ರೌಪದಿಯು ಭೀಮನನ್ನ ಕುರಿತು ಏನೆಂದು ಚಿಂತಿಸುತ್ತಾಳೆ ಅಂತಂದರೆ, ಮಿಡುಕುಳ್ಳ ಗಂಡ ಅಂದ್ರೂ ಒಂದೇ, ಮಿಡುಕುಳ್ಳ ಅಂದಾಗ ಮಹಾಬಲಶಾಲಿ ಅಂತ ಅರ್ಥ ಕೊಡ್ತದ್ರಿ. ಎರಡು ಒಂದೇ ನೋಡಿ. ಇದಕ್ಕೆ ಸಮೀಪ ಉತ್ತರ ಅಂತಂದರೆ ಮಿಡುಕುಳ್ಳ ಗಂಡ ಅಂತ. ಮಿಡುಕುಳ್ಳ ಪದದ ಅರ್ಥ ಮಹಾಬಲಶಾಲಿನೂ ಅಂತ ಅರ್ಥ ಆಗ್ತದ. ಆದರೆ ಈ ಭಾವಾರ್ಥಕ್ಕೆ ಅತ್ಯಂತ ಸಮೀಪವಾದಂಥ ಒಂದು ಉತ್ತರ ಯಾವುದಾಗ್ತದಂದರೆ ಮಿಡುಕುಳ್ಳ ಗಂಡ ಅಂತ ಹೇಳ್ಬೋದು. ಗಂಡರೈವರು ಮೂರು ಲೋಕದ ಗಂಡರೊಬ್ಬಳ ನಾಳಲಾರಿರಿ, ಗಂಡರೋ ನೀವು ಬಂಡರೋ ಹೇಳೆಂದ ಇಂದುಮುಖಿ. ಈ ಪದ್ಯ ಭಾಗದಲ್ಲಿ ದ್ರೌಪದಿ ಗಂಡರೈವರನ್ನ ಕುರಿತು ಏನೆಂದು ಆರೋಪಿಸಿದ್ದಾಳೆ ಅಂದರೆ ಗಂಡರೈವರು ಅಸಮರ್ಥರು ಅಂತ ಗುರುತಿಸಿದ್ದಾಳೆ. ಕಲಹಕ್ಕಾದೊಡೆ ನಾವು ರಮಿಸುವ ಉಳಿದವರು ಎಂದು ಹೇಳುವಾಗ ಭೀಮನಲ್ಲಿರುವ ಭಾವ ಯಾವುದು? ಉಳಿದ ಪಾಂಡವರ ಬಗ್ಗೆ ಅಸಮಾಧಾನ ಮೂಡುತ್ತನ್ರಿವ. ಹೆಂಡತಿಯ ಹರಿಬದಲಿಯೊಬ್ಬನೇ ಗಂಡುಗೂಸೆ ವೈರಿಯನು ಕಡಿಖಂಡವನ ಮಾಡುವನು ತನ್ನೊಡಲ ನಿಕ್ಕುವನು. ಈ ಪದ್ಯಭಾಗದಲ್ಲಿ ದ್ರೌಪದಿ ಯಾವ ವಿಚಾರವನ್ನು ತಿಳಿಸಿದಾಳೆ ಅಂತಂದರೆ ಗಂಡನ ಕರ್ತವ್ಯ ನಿಷ್ಠೆಯನ್ನು ತಿಳಿಸ್ತಾಳೆ. ಬಸುರ ಬಗೆವೆನು ಕೀಚಕನ ನಸುಮಿಸುಕಿದೊಡೆ ವೈರಾಟ ವಂಶದ ಹೆಸರ ತೊಡೆವೆನು, ನಮ್ಮ ನರಿದೊಡೆ ಕೌರವ ವಜ್ರವ ಕುಸುರಿದರಿವೆನು. ಈ ಸಾಲುಗಳಲ್ಲಿ ಮೂಡಿಬಂದಂಥ ಚಿಂತನೆ ಯಾವುದು? ಕೀಚಕನ ಉಪಟಳ, ದ್ರೌಪದಿಯ ರಕ್ಷಣೆಗೆ ಭೀಮನ ಪ್ರತಿಜ್ಞೆ, ವಿರಾಟ ರಾಜನ ದ್ವೇಷ, ಭೀಮನ ಒಣಜನ್ಮ. ನೋಡ್ರಿ, ಬಸುರ ಬಗೆವೆನು ಕೀಚಕನ ನಸುಮಿಸುಕಿದೊಡೆ ವೈರಾಟ ವಂಶದ ಹೆಸರ ತೊಡುವೆನು, ನಮ್ಮ ನರಿದೊಡೆ ಕೌರವಜ್ರವನ ಕುಸುರಿದರಿವೆನು. ಈ ಸಾಲುಗಳಲ್ಲಿ ಮೂಡಿಬಂದ ಚಿಂತನೆ ಅಂದರೆ ದ್ರೌಪದಿ ರಕ್ಷಣೆಗೆ ಭೀಮನ ಪ್ರತಿಜ್ಞೆಯನ್ನು ನಾವಿಲ್ಲಿ ಕಾಣ್ತೀವಿ. ಕೊನೆಯದಾಗಿ 28ನೇ ಪ್ರಶ್ನೆ ನೋಡಿ. ಕೊನೆಯದಾಗಿ ಪ್ರಶ್ನೆ, ಕೆಲವರು ಗಳಿಸಿದಡೆ ಕೆಲರುಂಡು ಜಾರುವರು. ಈ ಗಾದೆ ಮಾತು ಈ ಕೆಳಗಿನ ಯಾವ ಹೇಳಿಕೆಯನ್ನು ಸಮರ್ಥಿಸುತ್ತೆ ಅಂದರೆ ಕಷ್ಟಪಡದೆ ಸುಖ ಬಯಸುವರು, ಕಷ್ಟಪಟ್ಟು ಸುಖ ಬಯಸುವರು, ಕಷ್ಟ ಯಾರಿಗೆ ಬೇಕು, ಸುಖ ಮಾತ್ರ ಬೇಕು, ಕಷ್ಟಪಡುವರು ಸುಖ ಬಯಸರು ಅಂತಂದರೆ ಇಲ್ಲಿ ಅರ್ಥ ಏನಾಗ್ತದಂತಂದರೆ ಕೆಲವರು ಗಳಿಸಿದೊಡೆ ಕೆಲರುಂಡು ಜಾರು ಅಂದರೆ ಕಷ್ಟಪಡದೆ ಸುಖ ಬಯಸುವರು. ಈ ರೀತಿಯಾಗಿ ವಿದ್ಯಾರ್ಥಿಗಳೇ, ಈ ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನಲು ಅನ್ನುವಂಥ ಒಂದು ಪದ್ಯದ ಮೇಲೆ 28 ಪ್ರಶ್ನೆಗಳನ್ನು ನೀಡಲಾಗಿದೆ. ಇವು ನಿಮಗೆ ಪರೀಕ್ಷೆಗೆ ತುಂಬ ಸಹಕಾರಿಯಾಗಿರುವುದು ಅಂತ ಹೇಳ್ತಾ ನನ್ನ ಕ್ಲಾಸನ್ನು ಮುಗಿಸ್ತೀನಿ. ಧನ್ಯವಾದಗಳು.